ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಹಾಗೆ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದ್ರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನೋ.
ಎಲ್ರಿಗೂ ನಮಸ್ಕಾರ. ಮೊನ್ನೆ ಧರ್ಮಸ್ಥಳದ ಧರ್ಮದರ್ಶಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಅಂಕೋಲಾದ ಪ್ರಕೃತಿ ವಿಕೋಪಕ್ಕೆ ತುತ್ತಾದಂತಹ ಸಂತ್ರಸ್ತರಿಗೆ ಭೇಟಿ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೀವು ಧರ್ಮಸ್ಥಳ ಸಂಘದಿಂದ ಕೊಟ್ಟಂತಹ ಸಾಲವನ್ನ ಯಾಕೆ ನೀವು ಮನ್ನಾ ಮಾಡಬಾರದು, ಈ ಸಂತ್ರಸ್ತರ ಮೇಲೆ ಇರುವಂತಹ ಸಾಲವನ್ನ ಯಾಕೆ ಮನ್ನಾ ಮಾಡಬಾರದು ಅಂತ ಕೇಳಿದಂತಹ ಪ್ರಶ್ನೆಗೆ ತಟ್ಟನೆ ಧರ್ಮದರ್ಶಿಗಳು ಒಂದು ಉತ್ತರವನ್ನು ಕೊಡ್ತಾರೆ. ಆ ಸಾಲವನ್ನ ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ನವರು ಕೊಟ್ಟಿದ್ದು ಅಂತ ಅವರೇ ಸ್ಪಷ್ಟವಾಗಿ ಉತ್ತರವನ್ನು ಕೊಡ್ತಾರೆ.